ಜೂನ್ ಎರಡನೇ ವಾರ ಅಂದರೆ ಈ ವಾರ, ಈಗ ಬರುವಂಥ ವಾರ ಲಕ್ಷ್ಮೀನಾರಾಯಣ ಯೋಗ ಈ ವಾರದಲ್ಲಿ ಸೃಷ್ಟಿಯಾಗ್ತಾ ಇದೆ. ಮಿಥುನ ರಾಶಿಯಲ್ಲಿ ಬುಧ ಮತ್ತು ಶುಕ್ರ ರೂಪುಗೊಳ್ಳುವ ಬುಧ ಮತ್ತು ಶುಕ್ರರಿಂದ ರೂಪುಗೊಳ್ಳುವಂತಹ ಈ ಶುಭ ಯೋಗದ ಜೊತೆಗೆ ಗ್ರಹಗಳ ಶುಭ ಸ್ಥಾನದ ನಡುವೆ ಯಾವ ಯಾವ ರಾಶಿಯ ಜನರಿಗೆ ಈ ವಾರ ಅದೃಷ್ಟಶಾಲಿಯಾಗಲಿದೆ, ವಾರದ ಐದು ಅದೃಷ್ಟಶಾಲಿ ಅದೃಷ್ಟ ರಾಶಿಗಳು ಯಾವುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಜೂನ್ ತಿಂಗಳ ಎರಡನೇ ವಾರದಲ್ಲಿ ಅಂದರೆ ಈಗ ಶುರುವಾಗ್ತಾ ಇರುವಂತಹ ವಾರ ಲಕ್ಷ್ಮೀನಾರಾಯಣ ಯೋಗ ರೂಪುಗೊಳ್ತಾ ಇದೆ. ಮಿಥುನ ರಾಶಿಯಲ್ಲಿ ಬುಧ ಮತ್ತು ಶುಕ್ರ ಸಂಚಾರದಿಂದಾಗಿ ಈ ಯೋಗ ರೂಪುಗೊಳ್ತಾ ಇದೆ. ಹಾಗಾಗಿ ಇಲ್ಲಿ ಈ ಒಂದು ಯೋಗದಿಂದಾಗಿ ಅಂದರೆ ಲಕ್ಷ್ಮೀನಾರಾಯಣ ಯೋಗದಿಂದಾಗಿ ಕುಟುಂಬದ ಮತ್ತು ಸಾಮಾಜಿಕ ವಿಷಯಗಳಲ್ಲಿ ಜನರು ವೃತ್ತಿ, ಕುಟುಂಬ, ಸಾಮಾಜಿಕ ವಿಚಾರ ಎಲ್ಲದರಲ್ಲೂ ಕೂಡ ಲಾಭ, ಪ್ರಗತಿ, ಯಶಸ್ಸನ್ನು ಪಡೆಯುವಂತಹ ಅದೃಷ್ಟಶಾಲಿ ಐದು ರಾಶಿಯರು ಯಾರು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ವೃಷಭ ರಾಶಿಯವರಿಗೆ ಅದೃಷ್ಟಶಾಲಿ. ಹೇಗೆ? ವೃಷಭ ರಾಶಿಯವರಿಗೆ ಈ ವಾರ ಬಹಳ ಶುಭವಾಗುತ್ತೆ. ನಿಮ್ಮ ಗೋಲ್ಡನ್ ಟೈಮ್ ಶುರುವಾಗಿದೆ ಅಂತಲೇ ಅರ್ಥ. ವೃತ್ತಿಯಲ್ಲಿ ಪ್ರಗತಿಯೊಂದಿಗೆ ಯಶಸ್ಸನ್ನು ನೀವು ಕಾಣ್ತೀರಿ. ಯಾಕಂದರೆ ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಯಶಸ್ಸನ್ನು ಕಾಣುತ್ತೆ. ಹೆಜ್ಜೆ ಇಟ್ಟಲ್ಲೆಲ್ಲ ಕೂಡ ನೀವು ಪ್ರಗತಿ ಕಾಣ್ತೀರಿ. ಈ ವಾರ ನಿಮ್ಮ ವೃತ್ತಿಯಲ್ಲಿ ಹೊಸ ಅಧ್ಯಾಯ ಪ್ರಾರಂಭವಾಗಲಿದೆ ಅಂತಂದರೆ ನೀವು ನಿಮಗೆ ಹೊಸ ಜವಾಬ್ದಾರಿ ಅಥವಾ ಬಡ್ ಬಡ್ತಿ ಸಿಗುವಂಥದ್ದು, ಈ ರೀತಿ ಅವಕಾಶಗಳಿದೆ. ವೃತ್ತಿಗೆ ಸಂಬಂಧಿಸಿದಂತೆ ನೀವು ಅತ್ಯುತ್ತಮ ಅವಕಾಶಗಳನ್ನು ಪಡೆದುಕೊಳ್ತೀರಿ ವೃಷಭ ರಾಶಿಯವರು. ಹೂಡಿಕೆಗೆ ಈ ವಾರ ಬಹಳ ಉತ್ತಮವಾದಂತಹ ಸಮಯ. ಎಲ್ಲಾದರೂ ಹೂಡಿಕೆ ಮಾಡಬೇಕು ಅಂದರೆ ಈ ಟೈಮಲ್ಲಿ ಮಾಡಬಹುದು. ದೀರ್ಘಕಾಲದ ಹೂಡಿಕೆಗೆ ಈ ವಾರ ಶುಭ ಆಗಿದೆ. ಹೂಡಿಕೆ ಮಾಡೋದ್ರಿಂದ ಈ ವಾರ ಹೆಚ್ಚಿನ ಲಾಭವಾಗಲಿದೆ. ಕುಟುಂಬ ಜೀವನದ ದೃಷ್ಟಿಯಿಂದ ಈ ವಾರ ಉತ್ತಮವಾಗಿರುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ವಾರ ಉತ್ತಮವಾಗಿರುತ್ತೆ. ಮತ್ತು ನೀವು ಯಶಸ್ಸನ್ನು ಕಾಣ್ತೀರಿ. ಈ ವಾರದಲ್ಲಿ ನೀವು ಅಂದರೆ ಎಲ್ಲ ಕೆಲಸದಲ್ಲೂ ಯಶಸ್ಸನ್ನು ಕಾಣ್ತೀರಿ. ನಿಮ್ಮ ಆರೋಗ್ಯದಲ್ಲೂ ಕೂಡ ಹೆಚ್ಚಿನ ಸುಧಾರಣೆಯನ್ನು ನೀವು ಕಾಣ್ತೀರಿ. ಆರ್ಥಿಕ ವಿಷಯದಲ್ಲಿ ನಿಮಗೆ ಈ ವಾರ ಬಹಳ ಲಾಭದಾಯಕವಾದಂತಹ ವಾರ ಮಿಥುನ ರಾಶಿಯವರಿಗೆ. ಕುಟುಂಬದವರೊಂದಿಗೆ ಉತ್ತಮ ಸಂಬಂಧ ಇರುತ್ತೆ ಮತ್ತು ಅವರೊಂದಿಗೆ ಉತ್ತಮ ಸಮಯವನ್ನು ಕಳೆಯೋದಕ್ಕೂ ಕೂಡ ನಿಮಗೆ ಅವಕಾಶ ಸಿಗುತ್ತೆ. ವೃತ್ತಿಗೆ ಸಂಬಂಧಿಸಿದಂತೆ ನಿಮಗೆ ಸ್ವಲ್ಪ ಚಿಂತೆ ಕಾಡಬಹುದು ಕೆಲಸದ ವಿಚಾರದಲ್ಲಿ, ಆದರೆ ಅದು ಕೂಡ ಸರಿ ಹೋಗುತ್ತೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಉನ್ನತ ಅಧಿಕಾರಿಗಳ ಸಹಾಯವನ್ನು ಕೂಡ ಪಡ್ಕೊಳ್ತೀನಿ. ಅಂದರೆ ನಿಮ್ಗಿಂತ ಮೇಲಿರುವಂಥವರು ಅಧಿಕಾರಿಗಳ ಸಹಾಯ ಪಡಿತೀರಿ. ಈ ವಾರ ಯೋಗ ಮಾಡೋದು ನಿಮಗೆ ಬಹಳ ಒಳ್ಳೆಯದು. ಯೋಗ ವ್ಯಾಯಾಮ ಮಾಡೋದು ಬಹಳ ಆರೋಗ್ಯಕ್ಕೆ ತುಂಬ ಉತ್ತಮ. ಈ ವಾರ ಯಾವುದೇ ನಿರ್ಧಾರವನ್ನು ನೀವು ಅವಸರದಲ್ಲಿ ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪ ಕಾದು ನಿರ್ಧಾರವನ್ನು ತೆಗೆದುಕೊಳ್ಳೋದು ಬಹಳ ಒಳ್ಳೆಯದು. ಇನ್ನು ಕಟಕ ರಾಶಿ. ಕಟಕ ರಾಶಿಯವರಿಗೆ ಈ ವಾರ ಜನರು, ಈ ಕಟಕ ರಾಶಿಯ ಜನರು ಬಹಳ ದೊಡ್ಡ ವ್ಯಕ್ತಿಗಳನ್ನು ಇವತ್ತು ಈ ಬಾರಿ ಈ ವಾರದಲ್ಲಿ ಭೇಟಿ ಆಗ್ತೀರಿ ನೀವು. ಅವರ ಭೇಟಿಯಿಂದ ನಿಮಗೆ ಸಾಕಷ್ಟು ಸಹಾಯವಾಗುತ್ತೆ. ಅಂದರೆ ಫ್ಯೂಚರಲ್ಲಿ ನಿಮಗೆ ಅವರಿಂದ ಬಹಳ ಸಹಾಯವಾಗುತ್ತೆ. ಈ ವಾರ ನಿಮ್ಮ ಆರ್ಥಿಕ ಸ್ಥಿತಿ ಮೊದಲು ಹೇಗಿತ್ತು ಅದಕ್ಕಿಂತ ಬಹಳ ಉತ್ತಮವಾಗಿರುತ್ತೆ.
ಇದರಿಂದಾಗಿ ನೀವು ಸಂತೋಷದಿಂದ ಇರ್ತೀರಿ, ಖುಷಿಯಿಂದ ಇರ್ತೀರಿ. ಈ ವಾರ ಅದೃಷ್ಟ ನಿಮ್ಮ ಕೈ ಹಿಡಿಯೋದ್ರೊಂದಿಗೆ ನಿಮಗೆ ಧನಲಾಭವಾಗುತ್ತೆ. ಬೇರೆ ಬೇರೆ ಆದಾಯದ ಮೂಲಗಳಿಂದ ಕೂಡ ನೀವು ಲಾಭವನ್ನು ಪಡೆದುಕೊಳ್ತೀರಿ. ಹಾಗಾಗಿ ಈ ಅವಧಿಯಲ್ಲಿ ಹಣವನ್ನು ಉಳಿತಾಯ ಮಾಡುವ ಬಗ್ಗೆ ಸರಿಯಾಗಿ ನೀವು ಯೋಚನೆ ಮಾಡೋದು ಬಹಳ ಒಳ್ಳೆಯದು. ಮನೆಯಿಂದ ದೂರ ಇರುವಂತಹ ಈ ರಾಶಿಯವರು, ಅಂದರೆ ಕಟಕ ರಾಶಿಯವರು, ಅಂದರೆ ಮನೆಯಿಂದ ದೂರ ಇದ್ದು ಓದೋದಕ್ಕೋ ಅಥವಾ ವೃತ್ತಿಗೆ ಸಂಬಂಧಪಟ್ಟ ಹಾಗೆ ದೂರದ ಊರಿನಲ್ಲಿದ್ದರೆ ನೀವು ಸಮಸ್ಯೆಗಳು ದೂರ ಆಗ್ತವೆ. ಅಂದರೆ ಯಾವುದಾದ್ರೂ ಸಮಸ್ಯೆಗಳಿದ್ದರೂ ಕೂಡ ಆ ಸಮಸ್ಯೆಗಳು ದೂರ ಆಗ್ತವೆ. ಇನ್ನು ಧನುರಾಶಿ. ಧನುರಾಶಿಯ ಜನರು ಈ ವಾರ ತಮ್ಮ ಆರೋಗ್ಯ ಸಮಸ್ಯೆಯಿಂದ ಮುಕ್ತಿಯನ್ನು ಪಡೆಯುವುದರಿಂದ ಸಂತೋಷವನ್ನು ಪಡೀತಾರೆ. ಯಾವುದಾದ್ರೂ ಸಮಸ್ಯೆಗಳಿದ್ರೆ ಎಲ್ಲವೂ ಕೂಡ ಸಮಸ್ಯೆ ದೂರ ಆಗುತ್ತೆ. ಈ ವಾರ ನಿಮ್ಮ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ ಮತ್ತು ನೀವು ನಿಮ್ಮ ಸ್ನೇಹಿತರೊಂದಿಗೆ ಉತ್ತಮ ಸಮಯವನ್ನು ಕಳೆಯೋದಕ್ಕೆ ನಿಮಗೆ ಸಮಯಾವಕಾಶಗಳು ಕೂಡ ಸಿಗುತ್ತೆ. ವ್ಯಾಪಾರಿಗಳು ಈ ವಾರ ಡಬಲ್ ಲಾಭವನ್ನು ಪಡೀತಾರೆ. ಡಬಲ್ ಅಂದರೆ ನಿಮ್ಮ ವ್ಯಾಪಾರ ಸ ಏನು ಜಾಸ್ತಿ ಆಗತ್ತೆ. ಕುಟುಂಬ ಮತ್ತು ಸಾಮಾಜಿಕ ಜೀವನದಲ್ಲಿ ಈ ಧನುರಾಶಿಯವರ ಗೌರವ ಮತ್ತು ಖ್ಯಾತಿ ಹೆಚ್ಚಾಗತ್ತೆ. ಕುಟುಂಬದಲ್ಲಿ ಎಲ್ಲರೂ ನಿಮ್ಗೆ ಗೌರವ ಕೊಡ್ತಾರೆ. ಕುಟುಂಬ ಜೀವನದಲ್ಲಿ ನೀವು ಏರಿಳಿತವನ್ನು ಸ್ವಲ್ಪ ಕಾಣ್ತೀರಿ. ಕೆಲವುದು ಚೆನ್ನಾಗಾದ್ರೆ ಸ್ವಲ್ಪ ಕೆಲವು ವಿಚಾರದಲ್ಲಿ ಒಂದು ಏರಿಳಿತ ಇದ್ದೇ ಇರುತ್ತೆ ಕುಟುಂಬ ಜೀವನದಲ್ಲಿ. ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ನೀವು ಸ್ನೇಹಿತರೊಂದಿಗೆ ಈ ವಾರದಲ್ಲಿ ಚರ್ಚೆಯನ್ನು ಕೂಡ ನಡೆಸ್ತೀರಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಈ ವಾರ ಅತ್ಯುತ್ತಮವಾಗಿರುತ್ತೆ. ನಿಮ್ಮ ಆರೋಗ್ಯ ಈ ವಾರ ಉತ್ತಮವಾಗಿರುತ್ತೆ. ಶಾರೀರಿಕ ಮತ್ತು ಮಾನಸಿಕವಾಗಿ, ಅಂದರೆ ದೈಹಿಕ ಮತ್ತು ಮಾನಸಿಕ ಎರಡೂ ರೀತಿಯಲ್ಲಿ ನೀವು ಈ ಈ ಬಾರಿ ನೀವು ಬಲಗೊಳ್ತೀರಿ, ಅಂದರೆ ಸ್ಟ್ರಾಂಗ್ ಆಗ್ತೀರಿ. ನೀವು ಈ ವಾರ ಹೆಚ್ಚು ಉತ್ಸಾಹದಿಂದ ಕೆಲಸವನ್ನು ಮಾಡ್ತೀರಿ. ಎಲ್ಲ ಕೆಲಸಗಳಲ್ಲೂ ಕೂಡ ಉತ್ಸಾಹ ತೋರಿಸ್ತೀರಿ. ಈ ವಾರ ನಿಮ್ಮ ಆರ್ಥಿಕ ಸ್ಥಿತಿ ಮೊದಲಿಗಿಂತ ಬಹಳ ಬಹಳವಾಗಿ ಬಲಗೊಳ್ಳುತ್ತೆ, ಉತ್ತಮವಾಗಿರುತ್ತೆ. ನಿಮ್ಮ ಒಡ ಹುಟ್ಟಿದವರಿಂದ ಸಂಪೂರ್ಣ ಬೆಂಬಲವನ್ನು ಕೂಡ ನೀವು ಪಡೆದುಕೊಳ್ತೀರಿ ನಿಮ್ಮ ಒಡ ಹುಟ್ಟಿದವರಿಂದ. ಮತ್ತು ಈ ವಾರ ನಿಮ್ಮ ಕೆಲಸಕ್ಕಾಗಿ ನೀವು ಮಾಡಿದಂತಹ ಯಾವುದೇ ರೀತಿಯ ಪ್ಲಾನ್ ಇರ್ಬೋದು, ಯೋಜನೆಗಳಿರ್ಬೋದು, ನೀವು ಆ ಯೋಜನೆಯಿಂದ ಹೆಚ್ಚಿನ ಲಾಭವನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.